ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶ್ರೀನಿವಾಸ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದರೆ, ದೇವರ ಬರವಣಿಗೆಯನ್ನು ಬರಿತಕ್ಕಂತಹ ಅಡ್ಡೆಯನ್ನು ನಾವು ನಿರ್ಮಾಣ ಮಾಡಿಸಿದ್ದೇವೆ, ಆದರೆ ಆ ಬರವಣಿಗೆಯನ್ನು ಬರೆಯೋದು ಹೇಗೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ವಿಷಯ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಇಲ್ಲಿ ವಿಷಯವನ್ನು ವಿವರಣಾತ್ಮಕವಾಗಿ ತಿಳಿಸ್ತೇನೆ. ಏನಂದರೆ, ಯಾವುದಾದ್ರೂ ದೇವಾಲಯದಲ್ಲಿ ದೇವರ ಪ್ರತಿನಿಧಿಯಾಗಿ ಅಲ್ಲಿ ಒಂದು ಅಡ್ಡೆಯನ್ನು ನಿರ್ಮಾಣ ಮಾಡಲಾಗತ್ತೆ. ಆ ಅಡ್ಡೆಗೆ ತುದಿಯಲ್ಲಿ ಕಳಸ ಇರ್ತಕ್ಕಂತಹ ರೂಪದಲ್ಲಿ ಆ ಅಡ್ಡೆಯ ತುದಿಯನ್ನು ನಿರ್ಮಾಣ ಮಾಡಲಾಗತ್ತೆ. ಆ ತುದಿಯಿಂದಾನೇ ಯಾವೊಬ್ಬರು ಭಕ್ತರು ಭಗವಂತನನ್ನು ಪ್ರಾರ್ಥನೆ ಮಾಡ್ಕೋತಾರೆ, ನಮಗಿಂಥ ಒಂದು ಸಮಸ್ಯೆ ಇದೆ, ನಮಗೆ ಈ ಥರದ ಸಮಸ್ಯೆಗಳಿದ್ದ ಪರಿಹಾರ ಆಗಬೇಕು, ಅದಾಗುತ್ತೋ ಇಲ್ವೋ, ನಾವಿಂಥ ಒಂದು ಕಾರ್ಯ ಮಾಡಬೇಕು ಅಂತ ಇದ್ದೀವಿ, ಆ ಕಾರ್ಯದಲ್ಲಿ ನಮಗೆ ಒಳಿತಾಗುತ್ತೋ ಇಲ್ವೋ, ಅಥವಾ ನಾವು ಇಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ, ಅದರಲ್ಲಿ ನೀನು ಯಶಸ್ಸು ಮಾಡಿಕೊಡ್ತೀಯಾ, ಈ ರೀತಿಯಾದಂಥ ಸಾಕಷ್ಟು ದೇವರ ಅನುಗ್ರಹವನ್ನು ಬೇಡ್ತಕ್ಕಂಥದ್ದು ಇರುತ್ತೆ. ಆ ಸಂದರ್ಭದಲ್ಲಿ ದೇವರು ಹೌದು, ಇಲ್ಲ, ಆಗುತ್ತೆ, ಆಗೋದಿಲ್ಲ, ಅಥವಾ ತೊಡಕಿದೆ, ತೊಡಕಿಲ್ಲ, ಈ ರೀತಿಯಾಗಿ ಏನು ವಿಷಯಗಳನ್ನು ಅವರು ತಿಳಿಸ್ತಾರೆ. ಆ ಸಂದರ್ಭದಲ್ಲಿ ಆ ಒಂದು ಕಳಸದ ರೂಪದಲ್ಲಿ ಇರ್ತಕ್ಕಂಥ ಅಡ್ಡೆ ಏನಿದೆ, ಆ ಅಡ್ಡೆಯನ್ನು ಹಿಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವರಲ್ಲಿ ಕ್ಷಮತೆ ಇರೋದಿಲ್ಲ. ದೇವರ ನುಡಿಗಳನ್ನು, ವಿಚಾರಗಳನ್ನು ಬರೆಯಲಿಕ್ಕೆ ಅವರಿಗೆ ಕ್ಷಮತೆ ಇರೋದಿಲ್ಲ. ಆ ರೀತಿಯಾಗಿ ದೈವಿಕ ಸ್ಥಿತಿ ಅವರಲ್ಲಿ ಇರೋದಿಲ್ಲ. ಆದರೆ ದೈವದ ಅನುಗ್ರಹ ಇದ್ದಂತಹ ಪಕ್ಷದಲ್ಲಿ ಆ ಒಂದು ಜೀವಗಳು ದೈವಿಕ ಶಕ್ತಿಯ ನಿಯಂತ್ರಣಕ್ಕೆ ಬರ್ತಾವೆ. ಆಗ ಹೌದು, ಆಗತ್ತೆ, ಇಲ್ವೋ ಎಂಬತಕ್ಕಂಥದ್ದನ್ನು ಅಡ್ಡೆಯಲ್ಲಿ ಅಲ್ಲಿ ಬರಿತಕ್ಕಂತಹ ಕಾರ್ಯಾವಳಿಗಳು ನಡೆಯುತ್ತೆ. ಹಾಗಾಗಿ ಈ ರೀತಿಯಾಗಿ ಅಡ್ಡೆಯನ್ನು ಏನು ನಿರ್ಮಾಣವನ್ನು ಮಾಡಿರ್ತಾರೆ, ಅಲ್ಲಿ ವಿಶೇಷವಾಗಿ ಏನು ಅಡ್ಡೆಯನ್ನು ನಿರ್ಮಾಣ ಮಾಡಿರ್ತಾರೆ, ಅದು ಬರವಣಿಗೆಯನ್ನು ಬರೀಲಿಕ್ಕೆ, ಆ ಭಕ್ತಾದಿಗಳ ಕಷ್ಟ ಸುಖಗಳನ್ನು ಆಲಿಸ್ಲಿಕ್ಕೆ ಏನು ಮಾಡಿರ್ತಾರೆ, ಅದು ನಾವೇನೋ ತಯಾರು ಮಾಡಿಸಿದ್ದೇವೆ, ಆದರೆ ಅದರಲ್ಲಿ ಬರವಣಿಗೆಯನ್ನು ಬರೆಯೋದು ಹೇಗೆ, ಅದರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಇವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಾನು ವಿಷಯ ಸಾಕಷ್ಟು ನಿಮಗೆ ಈಗಲೇ ವಿಡಿಯೋದಲ್ಲಿ ತಿಳಿಸ್ದೆ, ಆದರೆ ಅವ್ರ ವಿಚಾರವಾಗಿ ಇಲ್ಲಿ ಗಮನಿಸೋಣ. ಈಗ ಒಂದು ದೇವಸ್ಥಾನ ಇದೆ ಅಂದಮೇಲೆ ಅಲ್ಲಿ ಒಂದು ಸಾತ್ವಿಕ ಪೂಜೆ, ಹೋಮ, ಹವನ ಮತ್ತು ಹಾಗೆ ಅಭಿಷೇಕಾದಿಗಳು ಮತ್ತು ಅನ್ನ ಆಹಾರ ಅಂತ ನಾವೇನು ಹೇಳ್ತೇವೆ ಅಂದರೆ ಈ ಒಂದು ದಾನ ಧರ್ಮ ಮಾಡ್ತಕ್ಕಂಥ ವಿಧಾನಕ್ಕೆ ಅದರಲ್ಲಿ ಏನು ಹೇಳ್ತಾರೆ, ಈಗ ಆಹಾರದ ಬಗ್ಗೆ ದಾನ ಅಂದರೆ ಆ ಅನ್ನದಾನವನ್ನು ಮಾಡ್ತಕ್ಕಂಥದ್ದೇನೆ ಏನು ಮಾಡ್ತಾರೆ, ಆ ರೀತಿಯಾಗಿ ಜೀವಗಳಿಗೆ ಸಂತೃಪ್ತಿಯನ್ನು ಮಾಡ್ತಕ್ಕಂತಹ ಕಾರ್ಯಗಳನ್ನು ನಡೀಬೇಕು ಮತ್ತು ಸುತ್ತಮುತ್ತ ಯಾವುದೇ ಜೀವಗಳಿಗೆ ಹಿಂಸೆ ಆಗಬಾರ್ದು. ಹಾಗೆಯೇ ದೈವಿಕ ಪೂಜೆ ಕೈಂಕರ್ಯಗಳಲ್ಲಿ ಯಾವುದೇ ರೀತಿಯಾದಂತಹ ವ್ಯತಿರಿಕ್ತ ಆಚರಣೆಯನ್ನು ದೇವಾಲಯದಲ್ಲಿ ಮಾಡಬಾರ್ದು ಮತ್ತು ದೇವಾಲಯದಲ್ಲಿ ಇರ್ತಕ್ಕಂಥ ಅರ್ಚಕರು, ಅದರ ಸಿಬ್ಬಂದಿಗಳು ಕೂಡ ಯಾವುದೇ ಕಾರಣಕ್ಕೂ ಧರ್ಮ ವಿರೋಧವಾದಂಥ ಕಾರ್ಯಗಳನ್ನು, ನ್ಯಾಯ ವಿರೋಧವಾದಂಥ ಕಾರ್ಯಗಳನ್ನು, ಸತ್ಯ ವಿರುದ್ಧವಾದಂತಹ ಕಾರ್ಯಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರ್ದು. ದೇವರ ಪೂಜಾ ಕೈಂಕರ್ಯಗಳನ್ನು ಯಥಾ ಪ್ರಕಾರವಾಗಿ ಪೂಜಾ ಕೈಂಕರ್ಯಗಳನ್ನು ಮಾಡಿಸೋದ್ರ ಜೊತೆಗೆ ಅವಶ್ಯವಾಗಿ ಹೋಮ ಹವನಾದಿಗಳನ್ನು ಅವಶ್ಯವಾಗಿ ಮಾಡಿಸ್ಲೇಬೇಕು. ಗಣಪತಿ ನವಗ್ರಹ ಪೂಜೆ ಆದಿಯಾಗಿ ಯಾವ ದೈವಿಕ ಶಕ್ತಿಯನ್ನು ಅಲ್ಲಿ ಸ್ಥಾಪನೆಯನ್ನು ಮಾಡಿದ್ದೀರಾ ಅಥವಾ ಅಲ್ಲಿ ನೆಲೆಸಿದ್ದಾರೆ, ಆ ದೇವರಿಗೆ ಸಂಬಂಧಪಟ್ಟಂತೆ ಹೋಮ ಹವನಾದಿಗಳು ಏನು ಮಾಡ್ತೇವೆ, ಸಂತರ್ಪಣೆಯನ್ನು ಏನು ಕೊಡ್ತೇವೆ, ಹವನವನ್ನು ಏನು ಕೊಡ್ತೇವೆ, ಆ ಒಂದು ಹವನವನ್ನು ಕೊಡ್ತಕ್ಕಂತಹ ಕಾರ್ಯವನ್ನು ಮಾಡಬೇಕು. ಸಾಧ್ಯವಾದ್ರಲ್ಲಿ ಜಾತ್ರೆಗಳು, ಕೆಂಡೋತ್ಸವ ಈ ರೀತಿಯಾದಂಥ ಆಚರಣೆಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಸಕಾರಾತ್ಮಕವಾಗಿ ಈ ಆಚರಣೆಗಳನ್ನು ಮಾಡಬೇಕು. ಆ ಸಂದರ್ಭದಲ್ಲಿ ಏನಾಗುತ್ತೆ, ದೈವಿಕ ಶಕ್ತಿ ಆ ದೇವಾಲಯದಲ್ಲಿ ನೆಲೆಸ್ತಕ್ಕಂಥದ್ದು ಮತ್ತು ದೇವರಿಗೆ ಅನುಗ್ರಹ ಆಗ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಎಷ್ಟೆಷ್ಟೋ ದೇವಾಲಯದಲ್ಲಿ ಈ ರೀತಿಯಾಗಿ ದೇವರು ನೆಲೆಸಿ ಅನುಗ್ರಹವನ್ನು ಮಾಡ್ತಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಯಾವಾಗ ದೈವ ಶಕ್ತಿಯ ನೆಲೆ ಆ ದೇವಸ್ಥಾನದಲ್ಲಿ ಆಗುತ್ತೆ, ಈ ಒಂದು ಅಡ್ಡೆಯನ್ನು ಏನು ನಿರ್ಮಾಣ ಮಾಡಿದ್ದೀರಾ, ನಿರ್ಮಾಣ ಮಾಡಿಸಿದ್ದೀರಾ, ಅದಕ್ಕೆ ದೈವಿಕ ಪ್ರೇರೇಪಣೆ ಸಿಗಬೇಕು. ಈಗ ನಿಮಗೆ ಸಿಕ್ಕಿದೆ, ಅದು ಮಾಡಿಸಿದ್ದೀವಿ, ನಾವು ಮಾಡಿಸಿದ್ದೀವಿ ಅನ್ನೋದಾದರೆ ಅದರಲ್ಲಿ ಬರವಣಿಗೆ ಬರೀತಕ್ಕಂಥದ್ದು ಹೇಗೆ ಅನ್ನೋದಾದರೆ, ಯಾರು ಬರವಣಿಗೆಯನ್ನು ಬರೆಯಲು ಎರಡು ಜನ ಅದನ್ನು ಆಯ್ಕೆಯನ್ನು ಮಾಡ್ಕೊಳ್ತಕ್ಕಂಥ ಭಕ್ತಾದಿ ಯಾರಿರ್ತಾರೆ ಅಥವಾ ದೈವಿಕ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಯಾರಿರ್ತಾರೆ, ಅವರು ವಿಶೇಷವಾಗಿ ಹೋಮ ಹವನದ ಸಂದರ್ಭದಲ್ಲಿ ಉಪವಾಸ, ಯಮ ನಿಯಮಗಳನ್ನು ಕೂಡ ಪಾಲನೆಯನ್ನು ಮಾಡಬೇಕು. ಜೊತೆಗೆ ಆ ದೈವಶಕ್ತಿಗೆ ಸಂಬಂಧಪಟ್ಟಂತೆ 108 ದಿನ, ದಿನಕ್ಕೆ 11 ಮಾಲೆ ಅಂತಾದರೂ ಕೂಡ ಆ ದೈವದ ನಾಮಸ್ಮರಣೆ, ಹಾಗೆಯೇ ಜೊತೆಗೆ ಮಂತ್ರ ಜಪಗಳನ್ನು ಹೇಳ್ತಕ್ಕಂಥದ್ದು 108 ದಿನ. ಅಥವಾ ಸಾತ್ವಿಕ ಆಚರಣೆ ಮಾಡ್ತಾ ಇಲ್ಲ ಅವರು, ದೈವಿಕ ಆಚರಣೆಯನ್ನು ಮಾಡ್ತಾ ಇಲ್ಲ, ಅವರಲ್ಲಿ ಭಗವಂತನ ಪ್ರತಿ ಒಲವೂ ಇಲ್ಲ, ಧಾರ್ಮಿಕ ಆಚರಣೆಗಳನ್ನು ಅವರು ಮಾಡಿಲ್ಲ, ಹಾಗೆ ಸಾಮಾನ್ಯ ಜೀವನ ಮಾಡ್ತಾ ಇದ್ದಾರೆ, ಇಲ್ಲ ನಾವು ಒಂದು ಈ ಥರ ಕಾರ್ಯ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದಾರೆ ಅಂದರೆ ಆಗೋದಿಲ್ಲ. ಆದರೆ ಅವರಲ್ಲಿ ದೈವಿಕ ಆಚರಣೆ ಇರ್ತಕ್ಕಂಥದ್ದಿರಬೇಕು, ಭಗವಂತನನ್ನು ನಂಬತಕ್ಕಂಥದ್ದಿರಬೇಕು. ಯಾವುದೇ ರೀತಿಯಾದಂಥ ಯಶಸ್ಸಿನ ಕಾರ್ಯಗಳು, ಹೆಸರುವಾಸಿ ಕಾರ್ಯಗಳು, ಹಣಕಾಸಿಗೆ ಸಂಬಂಧಪಟ್ಟಂತೆ ಪ್ರಸಿದ್ಧಿ, ಹಣ ಪಡೆದಿದ್ರೂ ಚಿಂತೆ ಇಲ್ಲ, ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಆಗೋದಿಲ್ಲ. ಆದರೆ ಆ ಮನುಷ್ಯ ನಿಜ ನಡೆನುಡಿಯಲ್ಲಿ ಒಳ್ಳೆಯ ಗುಣ ಮತ್ತು ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವರು ಆಗಿದ್ದಂತಹ ಸಂದರ್ಭದಲ್ಲಿ 108 ದಿನ, ದಿನಕ್ಕೆ 11 ಸಾರಿಯಂತೆ ನಾಮ ಜಪವನ್ನು, ಭಗವಂತನ ಆ ಯಾವ ದೇವರಿರುತ್ತೆ ಆ ನಾಮ ಜಪವನ್ನು ಮಾಡ್ತಕ್ಕಂಥದ್ದು ಮತ್ತು ವಿಶೇಷವಾದಂತಹ ಸಂದರ್ಭದಲ್ಲಿ, ಅದು ಹುಣ್ಣಿಮೆಯ ಸಂದರ್ಭದಲ್ಲಿ ಆ ದೇವರಿಗೆ ಪೂಜೆ ಕೈಂಕರ್ಯಗಳನ್ನು ಮಾಡಿಸ್ತಕ್ಕಂಥದ್ದು. ಈ ರೀತಿಯಾಗಿ ಕಾರ್ಯವನ್ನು ಮಾಡಿದ್ರೆ 108 ದಿನ ಆ ರೀತಿಯಾಗಿ ಕಾರ್ಯವನ್ನು ಮಾಡಿದ್ರೆ ಆಗ ದೈವದ ಒಲುಮೆಯನ್ನು ನೀವು ಕೇಳಿದ್ರೆ, ಅನುಗ್ರಹಿಸಿದರೆ, ಅಂದರೆ ಪ್ರಸಾದ ಏನಾರು ಕೇಳಿದ್ರೆ ಆಗ ಅನುಗ್ರಹಿಸಿದರೆ ನೀವು ಬರೀಲಿಕ್ಕೆ ತಯಾರಾಗ್ಬೋದು. ಇಲ್ಲ ನೀವು ಇನ್ನೂ ಅನುಗ್ರಹಕ್ಕೆ ಪಾತ್ರ ಆಗಿಲ್ಲ ಅಂದಂತಹ ಪಕ್ಷದಲ್ಲಿ ನಿಮ್ಮ ಈ ಒಂದು ಪೂಜಾ ಕೈಂಕರ್ಯಗಳನ್ನು ಮಂತ್ರ ಜಪವನ್ನು ಮಾಡ್ತಕ್ಕಂಥದ್ದು ಮತ್ತು ನಿಮ್ಮಲ್ಲಿ ಸಾತ್ವಿಕ ಸಕಾರಾತ್ಮಕ ದೈವಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದನ್ನು ಹೆಚ್ಚು ಮಾಡಬೇಕು. ಆ ಹೆಚ್ಚು ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಮನಸ್ಥಿತಿ ಇತ್ಯಾದಿ ಪರೀಕ್ಷೆಗಳನ್ನು ಮಾಡಲಾಗುತ್ತೆ. ಅಂಥ ಕಾರ್ಯಗಳಿಗೆ ಸುಮ್ಮನೆ ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಆ ಒಂದು ಯೋಗ್ಯತೆ ನಿಮ್ಮಲ್ಲಿ ಇದೆ ಎಂಬತಕ್ಕಂಥದ್ದನ್ನು ಭಗವಂತ ನೋಡಿ ನಿಮಗೆ ಆಸೆ ಆಕಾಂಕ್ಷೆಗಳು ಅಥವಾ ಜನರನ್ನು ಮರಳು ಮಾಡೋದು, ಮೋಸ ಮಾಡೋದು ಅಥವಾ ಜನರಿಗೆ ತೊಂದರೆ ಕೊಡಲಿಕ್ಕೆ ಶಕ್ತಿಯನ್ನು ಬಳಸೋದು ಅಥವಾ ಇನ್ನಿತರ ಯಾವುದಾದ್ರು ರೂಪದ ಕಾರ್ಯಗಳಿಗೆ ಬಳಸುವ ಉದ್ದೇಶವನ್ನು ಇವರು ಹೊಂದಿದ್ದಾರಾ ಎಂಬತಕ್ಕಂಥ ಪರೀಕ್ಷೆಯನ್ನು ಮಾಡ್ತಾರೆ. ಇದೆಲ್ಲ ಕೂಡ ಆಂತರಿಕ ಪರೀಕ್ಷೆ. ನಿಮ್ಮ ವಿಚಾರಧಾರೆಗಳ ಮೇಲೆ ಪರೀಕ್ಷೆ ಆಗುತ್ತೆ, ನಿಮ್ಮ ಮಾತಿನ ಮೇಲೆ ಪರೀಕ್ಷೆ ಆಗುತ್ತೆ, ನಿಮ್ಮ ಈ ಒಂದು ಆಚರಣೆಯ ಉದ್ದೇಶ ಏನು, ಆ ಉದ್ದೇಶದ ಪರೀಕ್ಷೆ ಆಗುತ್ತೆ. ಇಂತಹ ಎಲ್ಲ ಪರೀಕ್ಷೆಗಳನ್ನು ಎದುರಿಸಿ ದೈವಕೃಪೆಗೆ ಪಾತ್ರರಾದಂತಹ ಸಂದರ್ಭದಲ್ಲಿ ಬೇರೆ ನೀವೇನೂ ಕಾರ್ಯ ಮಾಡ್ತಕ್ಕಂಥದ್ದು ಇಲ್ಲ. ಪ್ರತಿದಿನ ಸಾತ್ವಿಕ ಆಚರಣೆ, ಯಮ ನಿಯಮಾದಿಗಳ ಪಾಲನೆಯನ್ನು ಮಾಡಿಕೊಂಡು ದೇವರ ಪೂಜೆಯನ್ನು ಮಾಡಿ ತಾಯಿಗೆ ಅಥವಾ ಅಲ್ಲಿ ಯಾರು ದೇವರಿರ್ತಾರೆ ಅವರಿಗೆ ನಮನವನ್ನು ಸಲ್ಲಿಸಿ ನೀವು ಅಡ್ಡೆಯನ್ನು ರೆಡಿ ಮಾಡ್ಕೊಂಡಿದ್ದೀರಾ, ಆ ಅಡ್ಡೆಯನ್ನು ಹಿಡ್ಕೊಂಡು ತಾಯಿಯ ಸ್ಮರಣೆಯನ್ನು ಮಾಡಿದ್ರೆ ಅಲ್ಲಿ ಯಾರು ದೇವರು ನಿಲ್ಲಿಸಿದ್ದಾರೆ ಅವ್ರ ಸ್ಮರಣೆಯನ್ನು ಮಾಡಿಕೊಂಡು ನಿಂತ್ಕೊಂಡ್ರೆ ನಿಮ್ಮ ಜೀವ ಏನಿದೆ ಆ ಜೀವವನ್ನು ಭಗವಂತನ ಸೇವೆಗೆ ಅರ್ಪಿಸಬೇಕು. ಜೀವ ಅಂದರೆ ನಿಮ್ಮ ದೇಹದೊಳಗೆ ನಿಮ್ಮ ದೇಹವನ್ನು ಆಳ್ವಿಕೆ ಮಾಡ್ತಿರ್ತಕ್ಕಂಥ ರಾಜ ಏನು, ಆ ಒಂದು ಜೀವವನ್ನು ಭಗವಂತನಿಗೆ ಅರ್ಪಣೆ ಮಾಡಬೇಕು. ನೀವು ಇದನ್ನು ಬಳಕೆ ಮಾಡಿಕೊಂಡು ನಿಮ್ಮ ಕಾರ್ಯವನ್ನು ಮಾಡಬಹುದು ಅಂತ ಹೇಳಿ ವಾಗ್ದಾನ ಕೊಡಬೇಕು, ಸಂಕಲ್ಪ ಕೊಡಬೇಕು. ಆ ಸಂಕಲ್ಪ ನೀವು ತಗೋಬೇಕು, ವಾಗ್ದಾನವನ್ನು ಕೊಡಬೇಕು. ಅದರ ನಂತರದಲ್ಲಿ ನೀವು ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಅಡ್ಡೆ ಇಟ್ಕೊಂಡು ನಿಂತ್ಕೋಬೇಕು. ಆಗ ಭಗವಂತನ ಅನುಗ್ರಹ ಆದರೆ ನಿಮ್ಮ ಪಾಡಿಗೆ ನೀವು ನಿಂತಿದ್ರೂ ನೀವು ಯಾವುದೇ ಫೋರ್ಸ್ ಮಾಡಬಾರ್ದು, ಏನು ಅದಕ್ಕೆ ಬರೀಲಿಕ್ಕೆ ಹೋಗಬಾರ್ದು, ಸುಮ್ಮನೆ ನೀವು ಹಿಡ್ಕೋಬೇಕು. ಅದೇ ಅಡ್ಡೆ ಚಲನೆಯಲ್ಲಿ ಬರೀತೆ. ಅಂದರೆ ನಿಮ್ಮ ಜೀವಗಳೇ ಆ ಅಡ್ಡೆಯನ್ನು ಹಿಡ್ಕೊಂಡು ಆ ಕಳಸದ ರೂಪದಲ್ಲಿ ತುದಿಯಲ್ಲಿ ಏನಿರುತ್ತೆ ಆ ತುದಿಯಲ್ಲಿ ಬರೀತಾವೆ. ಎಲ್ಲಿ ನೀವು ಅಕ್ಕಿಯನ್ನು ಹರಡಿದ್ದರೆ ಏನು ಆ ಮಧ್ಯದಲ್ಲಿ ಅಂದರೆ ನೀವು ದೇವಸ್ಥಾನದ ಆ ಜಾಗದಲ್ಲಿ ಅಂದರೆ ದೇವಸ್ಥಾನದ ಯಾವುದಾದ್ರೂ ಒಂದು ದಿಕ್ಕಿನಲ್ಲಿ, ಉತ್ತರ ದಿಕ್ಕಿನಲ್ಲಿ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಅಥವಾ ಪೂರ್ವಕ್ಕೆ ಬಾಗಿಲಿರುತ್ತೆ, ಈ ದಿಕ್ಕಿನಲ್ಲಿ ನೀವು ಅಕ್ಕಿಯನ್ನು ಹರಡಿ ಆ ಅಕ್ಕಿಯ ಮೇಲೆ ನೀವು ಆ ಒಂದು ಏನು ಯಂತ್ರವನ್ನು ರೆಡಿ ಮಾಡ್ಕೊಂಡಿದ್ದೀರಾ, ಅಡ್ಡೆಯನ್ನು ಏನು ರೆಡಿ ಮಾಡ್ಕೊಂಡಿದ್ದೀರಾ ಅದನ್ನು ಹಿಡಿದ್ರೆ ಅವರೇ ಬರೀತಾರೆ. ಆದರೆ ಅದನ್ನು ಓದ್ತಕ್ಕಂಥದ್ದಕ್ಕೆ ನಿಮ್ಮ ಜೊತೆಗೆ ಇನ್ನೊಬ್ಬರು ಕೂಡ ನೀವೇನು ಆಚರಣೆಯನ್ನು ಮಾಡ್ತೀರಾ ಧಾರ್ಮಿಕ ಆಚರಣೆಯನ್ನು, ಅದಕ್ಕಿಂತ ಸ್ವಲ್ಪ ಅಧಿಕವಾಗಿ ಅವರು ಆಚರಣೆಯನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ಭಗವಂತನ ಭಾಷೆ ತಿಳಿತಕ್ಕಂಥ ವಿಧಾನ ಬರಬೇಕಲ್ವ, ಅದಕ್ಕೆ ಬೇಕಾದಂಥ ತರಬೇತಿ, ಜ್ಞಾನ ಇದೆಲ್ಲ ಕೂಡ ಕೊಡ್ತಾರೆ. ಇದಕ್ಕೆ 6 ತಿಂಗಳು, ವರ್ಷ ಈ ರೀತಿಯಾಗಿ ಸಮಯ ಕೂಡ ಹಿಡಿಯುತ್ತೆ. ತಕ್ಷಣದ ತಕ್ಷಣದಲ್ಲಿ ಯಾವುದೇ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಬರೆದಂತಹ ಪಕ್ಷದಲ್ಲಿ ಅದನ್ನು ಓದಲಿಕ್ಕೆ ಅವರಿಗೂ ಕೂಡ ಆ ಜ್ಞಾನ ಬರಬೇಕು. ಅವರು ಕೂಡ ಎಲ್ಲ ಆಧ್ಯಾತ್ಮಿಕ ಗುಣ, ಸಕಾರಾತ್ಮಕ ಗುಣಲಕ್ಷಣಗಳನ್ನು ಹೊಂದಿರಬೇಕು. ಹೊಂದಿಲ್ಲದೆ ಇದ್ದರೆ ಇದೆಲ್ಲ ಕೂಡ ಅವರಿಗೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅಡ್ಡೆ ನಿರ್ಮಾಣ ಮಾಡ್ಕೋಬೋದು, ಆದರೆ ಅಲ್ಲಿ ಆಚರಣೆ ಮತ್ತು ಘಟನೆ ನಡೀಲಿಕ್ಕೆ ನಿಮ್ಮಲ್ಲಿ ನೀವು ನಿರ್ಮಾಣ ಆಗ್ತಕ್ಕಂಥದ್ದು ಅಗತ್ಯ ಇದೆ.
ಹೀಗೆ ನೀವು ದೈವದ ಕೃಪೆಗೆ ಪಾತ್ರರಾದಂತಹ ಪಕ್ಷದಲ್ಲಿ ನಿಮ್ಮ ಕಾರ್ಯಗಳು ಯಾವುದೂ ಇರೋದಿಲ್ಲ. ಬದಲಿಗೆ ನಿಮ್ಮ ಜೀವವನ್ನು ಆ ಕಾರ್ಯಕ್ಕೋಸ್ಕರ ಭಗವಂತನಲ್ಲಿ ಸಮರ್ಪಣೆ ಮಾಡಿದರೆ, ಅಂದರೆ ನಮ್ಮ ಕೌಟುಂಬಿಕ ಜೀವನ ನಡೆಸೋಗಿಲ್ವಾ, ನಮ್ಮ ಸಾಮಾಜಿಕ ಜೀವನವನ್ನು ಆಚರಣೆ ಮಾಡೋಗಿಲ್ವಾ, ಆ ರೀತಿಯಾಗೆಲ್ಲ ಆಚರಣೆ ಮಾಡ್ಬೋದು, ಅದಕ್ಕೆಲ್ಲ ಮುಕ್ತತೆ ಇರುತ್ತೆ. ಆದರೆ ದೈವಿಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಜೀವ ನಿಮ್ಮ ಇಷ್ಟದಂತೆ ನಡೆಯಲು ಆಗೋದಿಲ್ಲ, ಆ ವಿಷಯದಿಂದ ಮುಕ್ತವಾಗಿರುತ್ತೆ. ಏಕೆಂದರೆ ಆ ಅಧಿಕಾರವನ್ನು ಭಗವಂತನಿಗೆ ಕೊಟ್ಟಿರ್ತೀರ. ಭಗವಂತನ ಕಾರ್ಯದಲ್ಲಿ ನಿಮ್ಮ ಜೀವ ಆ ಭಗವಂತನ ಅಧೀನವಿದ್ದು ಆ ಕಾರ್ಯವನ್ನು ಮಾಡೋದಕ್ಕೆ ಆಗ ತಯಾರಾಗಿರುತ್ತೆ. ಭಗವಂತನಿಗೆ ನಿಮ್ಮ ಜೀವದ ಮೇಲೆ ಆ ಸಂದರ್ಭದಲ್ಲಿ ನಿಮ್ಮ ಸಂಕಲ್ಪದ ಅನುಸಾರವಾಗಿ ಹಕ್ಕಿರುತ್ತೆ. ಹಾಗಾಗಿ ಭಗವಂತನೇ ನಿಮ್ಮ ಜೀವ ನಡೆಸ್ತಾರೆ ಹೊರತು ನೀವು ಸ್ವಯಂ ನಡೀಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಯಾರು ದೇವರ ಪ್ರಾರ್ಥನೆಯನ್ನು ಮಾಡ್ತಾರೆ, ಸಮಸ್ಯೆಗಳನ್ನು ತರ್ತಾರೆ, ಪರಿಹಾರವನ್ನು ಕೇಳ್ತಾರೆ, ಅಂಥವರಿಗೆ ಪರಿಹಾರವನ್ನು ದೇವಾಲಯಗಳಲ್ಲಿ ಪ್ರಸ್ತುತ ಪಡಿಸ್ಬೋದು. ದೈವದ ಅನುಗ್ರಹ ವಿಶೇಷವಾಗಿ ಇದಕ್ಕೆ ಆಗಬೇಕಾಗುತ್ತೆ. ನೀವು ನೀವೇ ಸ್ವಇಚ್ಛೆಯಿಂದ ಮಾಡಬಾರ್ದು, ಇದೆಲ್ಲ ಪಾಪಕೃತ್ಯಗಳಾಗ್ಬಿಡುತ್ತೆ. ಹಾಗಾಗಿ ಇಂಥ ವಿಷಯಗಳಿಗೆ ಹೋಗುವ ಮುನ್ನ ದೈವಿಕ ಅನುಗ್ರಹ ಕೃಪೆಗೆ ಅವಶ್ಯವಾಗಿ ಪಾತ್ರರಾಗಿ ನಿಧಾನವೇ ಆದರೂ ಸರಿಯೇ ಸಕಾರಾತ್ಮಕವಾಗಿ ಕಾರ್ಯಗಳನ್ನು ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ಆ ನೋಟಿಫಿಕೇಷನ್ ಕ್ಲಿಕ್ ಮಾಡೋದ್ರಿಂದ ಬಂದಂಥ ವಿಡಿಯೋ ನೋಟಿಫಿಕೇಷನ್ ಏನಿದೆ ಅದನ್ನು ಕ್ಲಿಕ್ ಮಾಡೋದ ತಕ್ಷಣ ವಿಡಿಯೋ ವೀಕ್ಷಿಸಬಹುದು ಅಂತ ಹೇಳ್ತಾ, ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ನಿಮ್ಮ ಇಚ್ಛೆಗಳು ಕಾರ್ಯಗಳನ್ನು ಮಾಡಲಿಕ್ಕೆ ಯಾವ್ದಾರು ಅಡಚಣೆ ಬಾಧೆಗಳು ನಿಮಗೆ ಕಣ್ಣಿಗೆ ಕಾಣದಿರ್ತಕ್ಕಂಥ ಶಕ್ತಿಯಿಂದ ಆಗ್ತಾ ಇದ್ದರೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ, ಅದನ್ನು ತರಿಸ್ಕೊಂಡು ಹಾಕಿ ಮನೆಯಲ್ಲಿ ಸದುಪಯೋಗವನ್ನು ಪಡಿಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಈ ಒಂದು ಪೌಡ್ರನ್ನು ಆತ್ಮ ಸಮಸ್ಯೆ ನಿವಾರಣೆಗೆ ಬಳಸ್ಕೋಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಇದನ್ನು ಹಣಕಾಸಿನ ಸಮಸ್ಯೆ ಏನಿದೆ ಅಂತ ಸಮಸ್ಯೆ ನಿವಾರಣೆಗೆ ಇದನ್ನು ಬಳಸ್ಬೋದು. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅನ್ಯತೆ ಕರೆಗಳನ್ನು ಮಾಡಬೇಡಿ. ಅಭಿಪ್ರಾಯಗಳಿದ್ದರೆ ಕಮೆಂಟ್ ಸೆಕ್ಷನೆಲ್ಲ ಹಾಕಿ, ಸಮಸ್ಯೆಗಳಿದ್ದರೆ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತಾಡಿ. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ, ಹಾಗೆ ಅಂಕ ಸಾಮುದ್ರಿಕ ಶಾಸ್ತ್ರ ಪರಿಶೀಲನೆ, ಯಂತ್ರ ಮಂತ್ರಕ್ಕೆ ತಂತ್ರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಹಾಗೆ ಯೋಗ ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.